Mangaluru ಭಾರತದ ಅತ್ಯಂತ ಸುರಕ್ಷಿತ ನಗರ ಅಂದ್ರೆ ನೀವು ನಂಬ್ತೀರಾ? ನಂಬಿದ್ರೆ ನಂಬಿ, ಮಂಗಳೂರು ಜಗತ್ತಿನ ಸುರಕ್ಷಿತ ನಗರ. ನಂಬಿಯೋ N U M B E O ಇದೊಂದು ಅಥರೈಸ್ಡ್ ಸುರಕ್ಷತಾ ಸೂಚ್ಯಾಂಕ ಜಾಗತಿಕ ಡೇಟಾ ಸಂಗ್ರಹ ಸಂಸ್ಥೆ. ಈ ಸಂಸ್ಥೆ ಹೇಳ್ತಾ ಇರೋದು ಭಾರತದ ಅತ್ಯಂತ ಸುರಕ್ಷಿತ ನಗರವೆಂದರೆ ಅದು ಮಂಗಳೂರು. ಇವರಿಗೇನು ದುಡ್ಡು ಕೊಟ್ಟು ಈ ಗ್ರೇಡ್ ತಗೊಂಡದ್ದಲ್ಲ, ಎಲ್ಲವನ್ನ ಕೂಲಂಕುಷವಾಗಿ ಅವಲೋಕಿಸಿ, ಪರಾಮರ್ಶಿಸಿ, ರಿಸರ್ಚ್ ಮಾಡಿ ಬಿಡುಗಡೆ ಆದ ವಿಷಯ ಇದು. ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಭಾಗದ ಸುರಕ್ಷಾ ಸೂಚ್ಯಾಂಕದಲ್ಲಿ ಮಂಗಳೂರಿಗೆ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಸುರಕ್ಷತಾ ಅಂಕಗಳನ್ನು ನೀಡಿದೆ. ಇದು ಭಾರತದಲ್ಲಿ ಮೊದಲ ಸ್ಥಾನವನ್ನು ಗಳಿಸಿದೆ. ಜಾಗತಿಕವಾಗಿ ಸುರಕ್ಷಿತ ನಗರಗಳಲ್ಲಿ ಮಂಗಳೂರು ನಲವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇಲ್ಲಿನ ಸಾಮಾಜಿಕ ಶಿಸ್ತು, ಆರ್ಥಿಕ ಸ್ಥಿರತೆ, ಶಿಕ್ಷಣದ ಮೇಲಿನ ಒತ್ತು ಮತ್ತು ಸಕ್ರಿಯ ಆಡಳಿತ ಮಂಗಳೂರಿನ ಜನರು ಶಾಂತಿಯುತ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಯವರೆಂದು ಹೇಳುವಂತೆ ಮಾಡಿದೆ. ತುಳು, ಕೊಂಕಣಿ, ಕನ್ನಡ ಮತ್ತು ಬ್ಯಾರಿ ಭಾಷೆಯನ್ನಾಡುವ ವಿವಿಧ ಸಮುದಾಯಗಳು ಒಗ್ಗಟ್ಟಿನಿಂದ ಬದುಕುತ್ತವೆ. ಅಲ್ಲಲ್ಲಿ ದಾಯಾದಿ ಜಗಳ ಥರ ಕಮ್ಯುನಲ್ ಹೊಯ್ಕೊಯ್ ಆಗೋದು ಕೆಲವೇ ಕೆಲವು ಪರ್ಸೆಂಟ್ ಜನರಿಂದ ಅನ್ನೋದು ಬಿಟ್ರೆ ನಮನ ಕುಡ್ಲ ಮಾಥೇಟ್ಲ ಫಸ್ಟ್ ರೈಸುಂಡು. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಂಪ್ರದಾಯಗಳನ್ನು ಒಬ್ಬರಿಗೊಬ್ಬರು ಗೌರವಿಸುತ್ತಾರೆ. ಧಾರ್ಮಿಕ ಕೇಂದ್ರಗಳು ಸಾಮಾಜಿಕ ಒಗ್ಗಟ್ಟನ್ನ ಬಲಪಡಿಸುತ್ತವೆ. ಸುರಕ್ಷಿತ ನಗರವಾಗಲು ಇನ್ನೊಂದು ಕಾರಣ ಪೊಲೀಸ್ ವ್ಯವಸ್ಥೆ. ಮಂಗಳೂರಿನ ಪೊಲೀಸ್ ಇಲಾಖೆಯು ಸಕ್ರಿಯವಾಗಿದ್ದು ಸಾರ್ವಜನಿಕರಿಗೆ ಸಹಾಯಕ ಮತ್ತು ಸ್ನೇಹಪರವಾಗಿದೆ. ಸಮರ್ಥ ಗಸ್ತು ವ್ಯವಸ್ಥೆ ಮತ್ತು ತ್ವರಿತ ಕ್ರಿಯಾಶೀಲತೆಯಿಂದಾಗಿ ಅಪರಾಧ ತಡೆಗಟ್ಟುವಿಕೆಯಲ್ಲಿ ಯಶಸ್ಸನ್ನು ಕಂಡಿದೆ. ನಂಬಿಯೋ ವರದಿ ಪ್ರಕಾರ ಮಂಗಳೂರಿನಲ್ಲಿ ಹಗಲು ಮತ್ತು ರಾತ್ರಿಯ ಸಮಯದಲ್ಲಿ ಜನರು ಸುರಕ್ಷಿತವಾಗಿರುವ ಭಾವನೆ ಹೊಂದಿದ್ದಾರೆ. ದಿಲ್ಲಿಯಂತಹ ಮಹಾನಗರಗಳಿಗೆ ಹೋಲಿಸಿದರೆ ಮಂಗಳೂರಿನ ಕಡಿಮೆ ಜನಸಂಖ್ಯೆಯ ಒತ್ತಡ ಮತ್ತು ಸಾಮಾಜಿಕ ಸಾಮರಸ್ಯ ಕೂಡ ಮೇಲುಗೈ ನೀಡಿದೆ. ಶಿಸ್ತುಬದ್ಧ ನಾಗರಿಕ ವ್ಯವಸ್ಥೆ, ಮಹಿಳೆಯರಿಗೆ ಒಂಟಿಯಾಗಿ ರಾತ್ರಿಯಲ್ಲಿ ಸಂಚರಿಸಲು ಕಡಿಮೆ ಭಯವಿರುವುದು ಈ ನಗರದ ವಿಶೇಷತೆ. ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ವಡೋದರ, ಅಹಮದಾಬಾದ್ ಮತ್ತು ಸೂರತ್ ಕ್ರಮವಾಗಿ ಎರಡನೇ, ಮೂರನೇ ಮತ್ತು ನಾಲ್ಕನೇ ಸ್ಥಾನಗಳಲ್ಲಿವೆ. ಜೈಪುರ, ನವಿ ಮುಂಬೈ, ತಿರುವನಂತಪುರ, ಚೆನ್ನೈ, ಪುಣೆ, ಚಂಡೀಗಢ top ten ರಲ್ಲಿ ಸ್ಥಾನ ಪಡೆದಿವೆ. ದಿಲ್ಲಿ ಮತ್ತು ನೋಯ್ಡಾ, ಗಾಜಿಯಾಬಾದ್ ಅಸುರಕ್ಷಿತ ನಗರಗಳ ಪಟ್ಟಿಯಲ್ಲಿವೆ, ವಿಶೇಷವಾಗಿ ಮಹಿಳಾ ಸುರಕ್ಷತೆ ಮತ್ತು ಬೀದಿ ಅಪರಾಧಗಳ ಕಾರಣದಿಂದ. ಮಂಗಳೂರು ಸುರಕ್ಷಿತ ನಗರ ಅನಿಸಿಕೊಳ್ಳೋದಕ್ಕೆ ಹಲವಾರು ಕಾರಣಗಳಿವೆ. ಮುಖ್ಯವಾಗಿ ಈಗಾಗಲೇ ಹೇಳಿದಾಗೆ ಸಾಮಾಜಿಕ ಶಿಸ್ತು ಮತ್ತು ಸಾಂಸ್ಕೃತಿಕ ಮೌಲ್ಯಗಳು ಇತರ ನಗರಗಳಿಗಿಂತ ವಿಶಿಷ್ಟವಾಗಿವೆ. ಸ್ಮಾರ್ಟ್ ಸಿಟಿ ನಗರ ಯೋಜನೆಯು ಹಂತ ಹಂತವಾಗಿ ನಡೀತಾ ಇದೆ. ಮಂಗಳೂರು ನೂರ ಮೂವತ್ತೆರಡು ಪಾಯಿಂಟ್ ನಲವತ್ತೈದು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ನೇತ್ರಾವತಿ ಮತ್ತು ಗುರುಪುರ ನದಿಗಳ ತಟದಲ್ಲಿ ವ್ಯವಸ್ಥಿತವಾಗಿ ವಿನ್ಯಾಸಗೊಂಡಿದೆ. ಸ್ವಚ್ಛ ಬೀದಿಗಳು, ರೈಲು ಮಾರ್ಗ ಇದೆ, ರಸ್ತೆ ವ್ಯವಸ್ಥೆನೂ ಇದೆ, ವಿಮಾನವೂ ಇದೆ, ಬಂದರು ಕೂಡ ಇದೆ. ಇಷ್ಟೆಲ್ಲ ವ್ಯವಸ್ಥೆ ಇರುವ ಮುಂಬೈಗೆ ಸಮಾನ ನಗರ ಮಂಗಳೂರು ಎನ್ಬಹುದು. ಹಸಿರು ಹೊದಿಕೆಯಿಂದಾಗಿ ನಮ್ಮ ಕುಡ್ಲ ಮತ್ತಷ್ಟು ಆಕರ್ಷಕವಾಗಿದೆ.
ಪಣಂಬೂರ್, ತಣ್ಣೀರ್ಬಾವಿ ಮತ್ತು ಉಳ್ಳಾಲ ಕಡಲ ತೀರಗಳಲ್ಲಿ ಲೈಫ್ ಗಾರ್ಡ್ಗಳು ಹೇಗೆ ಜನರನ್ನ ರಕ್ಷಿಸ್ತವೆ ಎಂಬುದನ್ನು ನಾವೆಲ್ಲ ನೋಡಿದ್ದೇವೆ ಮತ್ತು ಕೇಳಿದ್ದೇವೆ. ಇದನ್ನು ಕೂಡ ಸಮೀಕ್ಷೆ ನಡೆಸುವ ಸಂಸ್ಥೆ ಪರಿಗಣಿಸಿದೆ. ಬೀಚ್ನಲ್ಲಿ, ನಗರದಲ್ಲೂ ಸಿಸಿಟಿವಿ ಮತ್ತು ಗಸ್ತು ವಾಹನಗಳಿಂದ ಸುರಕ್ಷತೆಯನ್ನ ಖಾತರಿಪಡಿಸಲಾಗಿದೆ. ಇದು ಪ್ರವಾಸಿಗರಿಗೂ ಸುರಕ್ಷಿತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮಂಗಳೂರು ಶಿಕ್ಷಣದ ಕೇಂದ್ರ. ಉನ್ನತ ಶಿಕ್ಷಣ ಸಂಸ್ಥೆಗಳಿವೆ. ಶಿಕ್ಷಿತ ಸಮುದಾಯವು ಅಪರಾಧ ದರವನ್ನು ಕಡಿಮೆ ಮಾಡಲು ಸಹಾಯಕವಾಗಿದೆ ಅನ್ಬೋದು. ಭಾರತದ ಎಪ್ಪತ್ತೈದು ಪರ್ಸೆಂಟ್ ಕಾಫಿ ಮತ್ತು ಗೋಡಂಬಿ ರಫ್ತು ಮಂಗಳೂರಿನಿಂದ ನಡೆಯುತ್ತದೆ. ಬಂದರು, ಮೀನುಗಾರಿಕೆ, ಕೈಗಾರಿಕೆಗಳು ಮತ್ತು I T ಕ್ಷೇತ್ರದಿಂದಾಗಿ ಉದ್ಯೋಗ ಅವಕಾಶ ಪ್ರಭಾವಿತವಾಗಿದೆ. ಇದು ಸಾಮಾಜಿಕ ಅಸ್ಥಿರತೆಯನ್ನ ಕಡಿಮೆ ಮಾಡುತ್ತೆ. ಮಂಗಳೂರು ತೆಂಗಿನ ಮರಗಳು, ತಾಳೆ ಮರಗಳು ಮತ್ತು ಅಶೋಕ ವೃಕ್ಷಗಳಿಂದ ಕೂಡಿದ ಹಸಿರು ನಗರವಾಗಿದೆ. ಇದು ಒತ್ತಡ ಮುಕ್ತ ಜೀವನಕ್ಕೆ ಸಹಕಾರಿಯಾಗಿದೆ. ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಾಪಮಾನದ ಉಷ್ಣವಲಯದ ವಾಯುಗುಣವು ಆರಾಮದಾಯಕ ಜೀವನವನ್ನು ಒದಗಿಸುತ್ತದೆ. ಆದರೆ ಇತ್ತೀಚಿನ ವರದಿಗಳ ಪ್ರಕಾರ ಗಾಳಿಯ ಮಾಲಿನ್ಯದ ಕಾಳಜಿಗಳು ಉದ್ಭವಿಸಿವೆ. ದಿಲ್ಲಿ, ನೋಯ್ಡಾ, ಗಾಜಿಯಾಬಾದ್ ಇವುಗಳು ಮಹಿಳಾ ಸುರಕ್ಷತೆ, ಬೀದಿ ಅಪರಾಧ ಮತ್ತು ದರೋಡೆಗಳ ಕಾರಣದಿಂದ ಕೆಳಮಟ್ಟದಲ್ಲಿವೆ. ಇವೆಲ್ಲಕ್ಕೆ ಹೋಲಿಸಿದರೆ ಮಂಗಳೂರು ನೂರು ಪಾಲ್ ಬೆಟರ್. ಚೆನ್ನೈ, ಪುಣೆ, ತಿರುವನಂತಪುರಂ ಈ ನಗರಗಳು ಕೂಡ top ten ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿವೆ. ಚೆನ್ನೈಯಲ್ಲಿ ಜನಸಂಖ್ಯೆಯ ಒತ್ತಡ ಮತ್ತು ಟ್ರಾಫಿಕ್ ಸಮಸ್ಯೆಗಳು ಸುರಕ್ಷತಾ ಭಾವನೆಯ ಮೇಲೆ ಪರಿಣಾಮ ಬೀರುತ್ತೆ. ಇತರ ನಗರಕ್ಕೆ ಹೋಲಿಸಿದಾಗ ಸ್ವಚ್ಛತೆಯಿಂದಾಗಿ ಮಂಗಳೂರು ಮುಂದಿದೆ. ಮಂಗಳೂರಿನ ಕರಾವಳಿ ಸಂಸ್ಕೃತಿ, ಶಿಕ್ಷಣದ ಮೇಲಿನ ಒತ್ತು ಮತ್ತು ಪ್ರವಾಸೋದ್ಯಮ, ಕಡಲ ತೀರ, ದೇವಸ್ಥಾನಗಳು ಸುರಕ್ಷಿತ ವಾತಾವರಣವನ್ನು ಸೃಷ್ಟಿಸ್ತದೆ. ನಂಬಿಯೋದ ನಂಬಿಕೆ ಉಳಿಸ್ಕೋಬೇಕಂದ್ರೆ ಗಾಳಿಯ ಮಾಲಿನ್ಯದಂತಹ ಭವಿಷ್ಯದ ಸವಾಲುಗಳನ್ನು ಎದುರಿಸಲು ತಂತ್ರಜ್ಞಾನ ಮತ್ತು ಮೂಲಸೌಕರ್ಯದ ಸುಧಾರಣೆ ಅಗತ್ಯವಿದೆ. ಸ್ಮಾರ್ಟ್ ಸಿಟಿಯ ಎಡವಟ್ಟುಗಳು, ಡ್ರೈನೇಜ್ ಸಮಸ್ಯೆ ಇಲ್ಲಿ ಇದ್ದವರಿಗೆ ಮಾತ್ರವೇ ಗೊತ್ತು. ಸ್ವಚ್ಛ ಬೀದಿ ಅಂತಾರೆ, ಇನ್ನು ಬೀದಿ ಬದಿಯಲ್ಲಿ ಕಸ ಎಸೆಯುವವರು ಈಗಲೂ ಇದ್ದಾರೆ. ಸುರಕ್ಷಿತ ನಗರಕ್ಕೆ ಈಗಲೂ ಕಳಂಕವಾಗಿ ಕಾಡ್ತಿರೋದು ಕೋಮು ವೈಷಮ್ಯ. ಇದು ಒಂಥರ ಸ್ವಚ್ಛ ನಗರದಲ್ಲಿ ಪ್ಲಾಸ್ಟಿಕ್ ಇದ್ದ ಹಾಗೆ. ಏನೇ ಆಗಲಿ, ನಮ್ಮ ಮಂಗಳೂರು ನಮ್ಮ ಹೆಮ್ಮೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.